Hey everyone, you're watching News Insights.
ಚುನಾವಣೆ ಆದಾಗ ದೇವನಹಳ್ಳಿ ಕ್ಷೇತ್ರದಿಂದ ಕೂಡ ಗೆದ್ದು ಬಂದಿದ್ದಾರೆ. ಅವರು ಎರಡು ಸಲ ಮಂತ್ರಿಗಳಾಗಿ, ರೈಲ್ವೆ ಮಂತ್ರಿ ಮತ್ತು ಸಣ್ಣ ಉದ್ಯಮಗಳ ಮಂತ್ರಿಗಳಾಗಿದ್ದಾಗ ಅನೇಕ ಜನಗಳಿಗೆ ಉದ್ಯಮಗಳನ್ನು ಸ್ಥಾಪಿಸಿ ನಿರುದ್ಯೋಗಿಗಳಿಗೆ ಉದ್ಯೋಗ ಅವಕಾಶ ಕೊಟ್ಟಿದ್ದಾರೆ. ಎಷ್ಟೋ ಜನ ರೈತರಿಗೆ ಅವ್ರಿಗೆಲ್ಲನೂ ಒಳ್ಳೆಯದು ಆಗಿದೆ. ಅದು ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರಂತ ಒಳ್ಳೆಯ ಹೆಸರು ಇದೆ. ಇಂಥವರು ಈಗ ನಮ್ಮ ಅಥವಾ ನಮ್ಮ ಎಡಗೈ ಸಮುದಾಯಕ್ಕೆ ಇಡೀ ರಾಜ್ಯದಲ್ಲಿ <clears throat> ಅವರೊಬ್ಬರೇ ನಾಯಕರು. ಈಗ ಅಂಥವರು ಯಾರೂ ಇಲ್ಲ. ನಾವು ಕೂಡ ಅವ್ರ ಕೈಗೆ ಬಲಪಡಿಸ್ಬೇಕು, ಅವ್ರನ್ನ ಉನ್ನತ ಸ್ಥಾನದಲ್ಲಿ ಕಾಣಬೇಕು. ಅವರು ಒಬ್ಬ ಮುಖ್ಯಮಂತ್ರಿ, ದಲಿತ ಮುಖ್ಯಮಂತ್ರಿ ಅಂತ ಏನು ಹೇಳ್ತಾ ಇದ್ವಿ, ಈಗಾಗಲೇ ಬಲಗೈ ಸಮುದಾಯದಲ್ಲಿ ಪ್ರಬಲ.
ನಾವು ಕ್ಲೈಮ್ ಮಾಡ್ತಾ ಇರೋಂಥದ್ದು ಅವರ ಅರ್ಹತೆ ಮತ್ತು ಸೀನಿಯಾರಿಟಿ ಮೇಲೆ. ಕೆ.ಎಚ್. ಮುನಿಯಪ್ಪನವರು ಇಡೀ ರಾಜ್ಯದಲ್ಲಿರುವಂಥ ನಾಯಕರ ಪೈಕಿ ಸೀನಿಯರ್ ಇದ್ದಾರೆ, ಅರ್ಹತೆ ಇದ್ದಾರೆ. 7 ಬಾರಿ ಲೋಕಸಭಾ ಕ್ಷೇತ್ರದಲ್ಲಿ, ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ. 2 ಸಾರಿ ಕೇಂದ್ರ ಸಚಿವರಾಗಿದ್ದಾರೆ. ಈಗ ಕರ್ನಾಟಕ ಸರ್ಕಾರದಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರು ಕೆಲಸ ಮಾಡ್ತಿದ್ದಾರೆ. ಇಲ್ಲಿ ಹಿರಿತನದ ಮೇಲೆ ಎಲ್ಲ ಜನಾಂಗದವ್ರನ್ನ ಒಟ್ಟಿಗೆ ಕೊಂಡೊಯ್ಯುವಂಥ ಒಂದು ಅರ್ಹತೆ ಮೇಲೆ ಕೆ.ಎಚ್. ಮುನಿಯಪ್ಪ ಸಾಹೇಬರಿಗೆ ಕೊಡಿ ಅಂತ ಒಂದು. ಎರಡನೇದು, ಸ್ವತಂತ್ರ ಬಂದಾಗಲಿಂದಲೂ ಕೂಡ ದಲಿತರಿಗೆ ಕರ್ನಾಟಕದಲ್ಲಿ CM ಆಗುವಂಥ ಅವಕಾಶ ಇದುವರೆಗೂ ಕಲ್ಪಿಸ್ಕೊಟ್ಟಿಲ್ಲ. ಅದು ಎಲ್ಲ ಪಕ್ಷಗಳಿಂದಲೂ ಅದು ಅನ್ಯಾಯ ಆಗಿದೆ. ಅದಕ್ಕೆ ಈಗ ಅಂಥ ಅವಕಾಶ ಒದಗಿ ಬಂದಿದೆ. 101 ಪರಿಶಿಷ್ಟ ಜಾತಿಗಳಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂಥದ್ದು ಮಾದಿಗ ಜನಾಂಗ. ಆ ಮಾದಿಗ ಜನಾಂಗದ ಸರ್ವೋಚ್ಚ ನಾಯಕರಾಗಿ ಕೆ.ಎಚ್. ಮುನಿಯಪ್ಪ ಅವರು ಇವತ್ತು ಇಡೀ ರಾಜ್ಯದಲ್ಲಿ ಒಂದು ಒಗ್ಗಟ್ಟಿಂದ ಇದ್ದಾರೆ. ಅಂಥವ್ರಿಗೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸ್ಥಾನವನ್ನು ಕೊಟ್ಟರೆ ಒಂದು ದಲಿತರಿಗೊಂದು ಅವಕಾಶ ಕೊಟ್ಟಂತಾಗತ್ತೆ, ಹಿರಿಯರಿಗೊಂದು ಅವಕಾಶ ಕೊಟ್ಟಂತಾಗತ್ತೆ, ಆ ತುಳಿತಕ್ಕೊಳಗಾದ ಸಮುದಾಯ ಮುನ್ನೆಲೆಗೆ ಬಂದಂಗಾಗುತ್ತೆ, ಶೋಷಿತ ಸಮುದಾಯ ಮುನ್ನೆಲೆಗೆ ಬಂದಂಗಾಗುತ್ತೆ ಅಂತೇಳಿ ನಾವೆಲ್ಲರೂ ಕೂಡ ಇಡೀ ರಾಜ್ಯಾದ್ಯಂತ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಹವಾ ಕ್ರಿಯೇಟ್ ಆಗಿದೆ. ಈಗ ಟ್ವಿಟ್ಟರ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್, ವಾಟ್ಸಪ್ ಎಲ್ಲ ಕಡೆ DPಗಳು ಹಾಕೋದ್ರ ಮೂಲಕ ಯುವಕರಿಂದ ಹಿಡಿದು ಹಿರಿಯರವರೆಗೂ ಎಲ್ಲ ಪಕ್ಷದ ಮುಖಂಡರು ಕೂಡ, ದಲಿತ ಮುಖಂಡರು ಎಲ್ಲರೂ ಕೂಡ ಇವತ್ತು ಪಕ್ಷಾತೀತವಾಗಿ ಕೆ.ಎಚ್. ಮುನಿಯಪ್ಪ ಅವ್ರಿಗೆ ಮಂತ್ರಿ ಸ್ಥಾನ ಕೊಡೋದು ಕೊಡಲಿ, ಇವರ ಹಿರಿತನದ ಮೇಲೆ ಈಗಾಗಲೇ ಮಂತ್ರಿ ಸ್ಥಾನ ಕೊಟ್ಟಿದ್ರೆ ಇವರಿಗೆ ಮುಖ್ಯಮಂತ್ರಿ ಮಾಡಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ. ಇಂಥ ಕುತಂತ್ರಗಳಿಗೆ ಏನಾದರೂ ಒಳಗಾದರೆ ಅಥವಾ ಏನಾದರೂ ಇವರಿಗೆ ಅನ್ಯಾಯ ಮಾಡಬೇಕು ಅಂದರೆ ಇಡೀ ಸಮುದಾಯ ಬೆಂಕಿ ಚೆಂಡಾಗುತ್ತೆ. ಈ ಬಾರಿ ಕರ್ನಾಟಕ ರಾಜ್ಯ ಅದು ಹೇಳೋದಂತಲ್ಲ, ಭಾಳ ದೊಡ್ಡ ಪ್ರಮಾಣ.
ಇದು ಜಾರಿ ಆಗಬೇಕು ಅಂತೇಳಿ ಎಲ್ಲರ ಮೇಲೆ ಒತ್ತಡ ತಂದು ಆ ಜಾರಿಗೊಳಿಸಿದ್ರೆ ಅದು ಪೂರ್ಣ ಪ್ರಮಾಣದಲ್ಲಿ ಜಾರಿಯಾಗಿಲ್ಲ. ಎಲ್ಲರ ಆ ಕ್ಯಾಬಿನೆಟ್ಗಳಲ್ಲಿ ಚರ್ಚೆ ಮಾಡ್ತಾ ಇರೋದ್ರಿಂದ ಕೆಲವರು ನಮಗೆ ಗಮನಕ್ಕೆ ಬಂದಿರುವಂಥದ್ದು ಒಂದು ಕುತಂತ್ರವನ್ನು ಮಾಡಿ ಇವರನ್ನ ಸಚಿವ ಸಂಪುಟದಿಂದ ಕೈ ಬಿಟ್ಟು ಇವರ ಮಗಳನ್ನ ತಂದು ಸಚಿವ ಸಂಪುಟದಲ್ಲಿ ಕುಂಡ್ರಿಸ್ಕೊಂಡ್ಬಿಟ್ರೆ ಈ ಒಳ ಮೀಸಲಾತಿ ಇನ್ನೊಂದಷ್ಟು ದಿನ ಎಳ್ಕೊಂಡು ಹೋಗ್ಬೋದು ಅನ್ನೋಂಥ ಕುತಂತ್ರ ಕೂಡ ನಡೀತಾ ಇದೆ ಅಂತೇಳಿ ನಮ್ಮ ಗಮನಕ್ಕೆ ಬಂದಿದೆ. ಅದಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಅವ್ರದ್ದು ಕೋಲಾರ ಜಿಲ್ಲೆ, ಅವರು ರೂಪಕಲಾ ಶಶಿಧರ್ ಅವರು.